ಆಗೈತಿ ನೋಡಿ. ಇದು ನೋಡ್ರಿ, ಇದು ಮಲ್ಟಿಪ್ಲೇಯರ್ ಮಾಡಿದ್ರಿ, ಇದು ಅಂತೂ ಕೆಮಿಕಲ್ ಗೊಬ್ಬರ ಹಾಕಿದ್ದು. ಅದಕ್ಕ ನೀವು ಡಿಫ್ರೆನ್ಸ್ ನೋಡ್ರಿ. ಮಲ್ಟಿಪ್ಲೇಯರ್ ಹಾಕಿದ್ದು ಮತ್ತಿದ್ದಟ ಭಾಳ ನರಮ್ ಆಗಿತ್ತು ಕಬ್ಬ ಫಸ್ಟಿಗೆ ಸುದ ಸುದ ಹೊಡೋದ. ಮತ್ತು ಇವೆಲ್ಲ ಮೊದಲು ಚಲೋ ಇದ್ವು ಎಲ್ಲ ಕಬ್ಬುಗಳಿವು. ಇವೆಲ್ಲ ಇದ್ರ ಲೆವೆಲ್ ಬಂದಾವ ಅದು ಈಗ ನೋಡ್ರಿ. ನೋಡ್ರಿ, ಇದು ಕಲರು ಒಂದ್ ಸ್ವಲ್ಪ ಜಾಸ್ತಿ ಐತಿ, ಮರಿ ಸಂಖ್ಯೆ ಒಂದ್ ಸ್ವಲ್ಪ ಜಾಸ್ತಿ ಬಂದೈತಿ ಇದು. ಮತ್ತು ಇದು ಕಬ್ಬುನು ಅದ್ರ ಲೆವೆಲ್ ಬಂದೈತಿ ಈಗ. ಮತ್ತು ಈ ಕಟ್ಟಿಗೆ ಏನಿತ್ತು, ನೆಗಲಿ ಹೊಡ್ಸಿದ್ವಿ, ಕಟ್ಟಿಗೆ ನೆಗಲಿ ಹೊಡ್ಸಿದ್ದೆವು ಮತ್ತು ಕುರಿನೂ ಕುಣ್ಸಿದ್ದೆವು. ಈ ಕಟ್ಟಿಗೆ ಏನೈತಿ, ಮಲ್ಟಿಪ್ಲೇಯರ್ ಕಟ್ಟಿಗೆ ನೆಗಲಿ ಹೊಡ್ಸಿದ್ದಿಲ್ಲ, ಕುರಿನೂ ಕೂತಿದ್ದಿಲ್ಲ. ಹಂಗ ರೊಟ್ಟ ಹೊಡೆದ ಸಾಲ ಕೊಡ್ಸಚ್ಚಿ ಬಿಟ್ಟಿದ್ವು. ಆದ್ರೂ ಇಟ್ಟ ಕಬ್ಬ ಫರ್ಕ್ ಆಗೈತಿ ಅದು.
ಅದಕ್ಕೆ ಜಾಸ್ತಿ ಹೆಚ್ಚಿಗೆ ರಿಸಲ್ಟ್ ತೋರಿಸಿ.
ರಿಸಲ್ಟ್ ತೋರ್ಸೈತಿ ಅದು. ಮತ್ ಖರ್ಚು ಏನೈತಿ, 1 ಎಕರೆ ಖರ್ಚು ಮಾಡಿದ್ವಿ. 1.5 ಎಕರೆ ಐತಿ, ಅದ್ರ 1 ಎಕರೆ ಖರ್ಚು ಮಾಡಿದ್ವಿ. ಇದಕ್ಕೂ 1 ಎಕರೆ ಖರ್ಚ, ಇದಕ್ಕೂ 1 ಎಕರೆ ಖರ್ಚ.
ಆದ್ರೆ ಮಲ್ಟಿಪ್ಲೇಯರ್ ಎಕ್ಸ್ಟ್ರಾ ಇದೆ.
ಮಲ್ಟಿಪ್ಲೇಯರ್ ಎಕ್ಸ್ಟ್ರಾ ಮಾಡಿದ್ವಿ.
ನೋಡ್ಬೋದು ನೀವು ಯಾವ ರೀತಿ ಕಬ್ಬು ಐತಿ ಬೇಕಾ ನೋಡ್ರಿ. ಇಲ್ಲಿ ಈ ಕಬ್ಬು ನೋಡ್ರಿ, ಈ ಕಬ್ಬು ನೋಡ್ರಿ, ಕಲರ್
ಈಗ ನೋಡಿ ಕಲರ.
ಗಾಡಿ ತೋರಿಸ್ರಿ ಯಾವ ರೀತಿ ಐತಿ.
ಮತ್ ಸ್ವಲ್ಪ ನೆಲಾನು ಇದು ಇಳಕಲೈತಿ, ಸ್ವಲ್ಪ ಸುಮಾರು ಐತಿ ನೆಲ, ಇದಕ್ಕೆ ಸುಮಾರು ಐತಿ ನೆಲ. ಆದ್ರೂ ನೆಲ ಚಲೋ ಆಗಿದ್ರ ಲೆವೆಲ್ ಬಂದೈತಿ ಕಬ್ಬು. ಇದು ಈ ಮಲ್ಟಿಪ್ಲೇಯರ್ ಮಾಡಿದ್ದು ಈ ತರ ಬರಕ್ ಕಾರಣ ಏನಂದ್ರ, ಇದ್ರೊಳಗ ಕಂಟೆಂಟ್ ನೋಡಿದ್ನ. ಕಂಟೆಂಟ್ ಏನೈತಪ್ಪ, ಪೊಟ್ಯಾಷಿಯಂ ಹುಮೇಟ, ಅದ್ರೊಳಗ humic acid and fulvic acid ಐತಿ. ಇವ್ ಏನ್ ಮಾಡತ್ತಂದ್ರ ನೆಲ ಸಡ್ಲ ಮಾಡತ್ತೈತಿ ಅದ. ಅಂದ್ರ ಸಾಯಿಲ್ ಕಾರ್ಬನ್ ಹೆಚ್ಚ ಮಾಡ್ತೈತಿ, ಮತ್ತ pH level ಹೆಚ್ಚಿದ್ರ ಕಡಿಮೆ ಮಾಡ್ತೈತಿ, ಕಡಿಮೆ ಇದ್ರೆ ಹೆಚ್ಚ ಮಾಡ್ತೈತಿ.
pH level ಹೆಚ್ಚಾಗ್ತೈತಿ. ನಾರ್ಮಲ್.
ಅಂದ್ರ ನ್ಯೂಟ್ರಲ್ ಮಾಡ್ತೈತಿ ಇದೆಲ್ಲ, pH ಎಲ್ಲ ನ್ಯೂಟ್ರಲ್ ಮಾಡ್ತೈತಿ. ನ್ಯೂಟ್ರಲ್ ಆದ್ರೆ ಏನಾತಿ, ನೆಲ ಸಡ್ಲಾಕತಿ, ಬೇರಿಗೆಲ್ಲ ಗಾಯ ಆಡ್ತೈತಿ.
ಎರೆಹುಳದ ಕೆಲಸ ಹೆಚ್ಚಾಗ್ತೈತಿ.
ಎರೆಹುಳ ಕೆಲಸನ ಹೆಚ್ಚಾಕತಿ, ಹೆಚ್ಚಾಕತಿ.
ನೀರ ಹಿಡ್ಕೊಳ್ಳೋ ಸಾಮರ್ಥ್ಯ ಹೆಚ್ಚಾಕತಿ. ಬೆಳಿಗ್ಗೆ ಬೆಳ್ಯಾನ ಜೀವಾಣುಗಳು ತಗೊಂಡ ಅದಕ್ಕೆ ಬೆಳಿಗ್ಗೆ ಏನ್ ಬೇಕಲ್ಲ ಪೋಷಕಾಂಶಗಳು ಕೊಡುವ ಸಾಮರ್ಥ್ಯ ಹೆಚ್ಚು ಮಾಡ್ತೈತಿ.
ಅಂದ್ರ ಇದೇಂತ್ರು ಏನೈತಿ, ಎಲ್ಲಿ ನೋಡ್ರಿ ಒಟ್ಟೆನ ತಳದ ಹಿಡ್ದ ತುದಿ ಮಟ್ಟ ಹೆಂಗ್ ಹಸಿರ್ ಐತಿ ನಮ್ಮನ. ಒಟ್ಟನ ಕಲರ್ ಕಳ್ಕೊಂಡಿಲ್ಲ, ಕಬ್ಬ್ ಹಂಗ ಹಿಗ್ಲಾಕತೈತಿ. ಮ್ಯಾಗ ನೋಡ್ಬೋದು ನೀವು ಗಣಿಕಿಗಳು, ಇನ್ನ ಮ್ಯಾಗ ಹಂಗ ಬೆಳವಣಿಗೆ ಸ್ಪೀಡ್ ಐತಿ, ಗಣಿಕ್ ಹಂಗ ಹೇಳಕತ್ತಾವು.
ಬೆಳವಣಿಗೆ ಸ್ಪೀಡ್ ಭಾಳ ಐತಿ ಅದಕ್ಕಿಂತ ಕಂಪೇರ್ ಮಾಡಿದ್ರೆ.
ಈಗ ಒಟ್ಟ 6.5 ತಿಂಗಳದ ಕಬ್ಬ್ ಐತಿ ನೋಡ್ರಿ ಅದು.
ಇನ್ನ ಈಗ ಫ್ಯಾಕ್ಟ್ರಿ ಹೋಗ್ಬೇಕಾದ್ರ ಒಂದ್ ವರ್ಷದ ಪಡ ಆಗ್ಬೇಕಾದ್ರ ಫೆಬ್ರವರಿಗೆ ಹಚ್ಚಾರ ಇವ್ರು. ಫೆಬ್ರವರಿಗೆ ಹೋಗಿ ಫೆಬ್ರವರಿ ಅಂದ್ರೆ ಈಗ ಇದಕ್ಕೆ ಬೆಳವಣಿಗೆ ಜಾಸ್ತಿ ಆಗಿರ್ತೈತಿ. ಬೇಕಾದ್ರ ಆಗೊಂದು ನಿಮಗ ವಿಡಿಯೋ ಮಾಡಿ ತೋರಿಸ್ತೀವಿ ಕಡೆ ಸಂದಿಗೆ ಯಾವ ರೀತಿ ಬಂದೈತೆ ಅನ್ನೋದು.
ಒಟ್ಟ 11 ತಿಂಗಳಿಗೆ ನಾವು ಕಳ್ಸತ್ತೀವು. ಇನ್ನೊಂದು 4 ತಿಂಗಳಾಗಿದ್ದ ಕಬ್ಬ ಹೆಚ್ಚು ಕಮ್ಮಿ ಒಂದು 9-10 ಫೂಟ್ ಎತ್ತರ ಕಬ್ಬಣ ಆಕೈತಿ ಅದು.
ಯಾವ ರೀತಿ ಈಗ ಎಷ್ಟು ವಾಡಿತ್ಲ ಅಷ್ಟು ಕಬ್ಬಣ ಆಗಿಬಿಡ್ತದೆ. ಅವಾಗ ಒಂದು ವಿಡಿಯೋ ನಮಗ್ ಬೇಕಾದ್ರೆ ಯಾವ ರೀತಿ ಬರ್ತೈತಿ ಮುಂದೆ ಅನ್ನೋದು ಅಷ್ಟಿಗೊಂದು ವಿಡಿಯೋ ಮಾಡ್ತೀವಿ.
ನಾವು ರಿಸಲ್ಟ್ ನೋಡೋ ಸಂಬಂಧ ಮಾಡಿದ್ ಒಂದ್ 1.5 ಎಕರೆ ಗೊತ್ತಾಗತ್ತಿ ವಾಸನೆಗೆಲ್ಲ. ಕಬ್ಬು ಅಂತೂ ಈಗಂತೂ ಚಲೋ ಐತಿ.
ಈಗ ನೀವು ಮಾಡಿದಕ್ಕೆ ನಿಮಗ ಸ್ಯಾಟಿಸ್ಫೈಡ್ ಆಗೈತಿ ಎಲ್ಲ?
ಸ್ಯಾಟಿಸ್ಫ್ಯಾಕ್ಟ್.
ನೀನು ಯೂಸ್ ಮಾಡೋ ರೈತರಿಗೆ ಏನ್ ಹೇಳ್ತೀರಿ?
ನಾ ಈಗ ರಿಸಲ್ಟ್ ನೋಡ್ಬೇಕೈತಿ ಒಂದ್ 1.5 ಎಕರೆಕ್ ಮಾಡೀನಿ.
ಹ್ಮ್ ಹ್ಮ್ ಹ್ಮ್
ಇದಂತೂ ರಿಸಲ್ಟ್ ಚಲೋ ಬಂದೈತಿ. ಮತ್ತ ಗೊಬ್ಬರನು 1 ಎಕರೆ ತಗೋದಿನಿ ಇದಕ್ಕ. 1.5 ಎಕರೆ ನೆಲ ಇದ್ರು 1 ಎಕರೆ ತಗೋದ್ನು.
ಹ್ಮ್ ಹ್ಮ್ ಅದಕ್ಕೆ ಇದಕ್ಕೆ ಪರ್ಕು ಗೊತ್ತಾಗೈತಿ ನಿಮಗ.
ಇನ್ನು ಮುಂದೆ ನಾ ಪರ್ಕು ಗೊತ್ತಾಗೈತಿ.
ಹ್ಮ್ ಹ್ಮ್
ಇನ್ನ ಇದನ್ನ ಕಡ್ಯಾಣ ಏನ್ ಮಾಡ್ತೀನಿ, ಎರಡನೇ ಕೊಲೆ ಏನೈತಿ 5.5 ಎಕರೆ ಐತಿ ನಮ್ ನೆಲ, ಒಟ್ಟಕ್ಕೂ ಮಲ್ಟಿಪ್ಲೇಯರ್ ಮಾಡ್ಬೇಕಂತ ನಾ ಮಾಡೀನಿ.
ಹ್ಮ್ ಹ್ಮ್ ಹ್ಮ್.
ಹಿಂಗಾಗಿ ಚಲೋ ಬಂದೈತಿ ಕಬ್ಬೆಲ್ಲ. ಈ ತರ ಎಲ್ಲಾ ಕಂಟೆಂಟ್ ಅದ್ರೊಳಗ ಚಲೋ ಐತಿ. ಒಟ್ಟು ಕಂಟಿನ್ಯೂ ಯೂಸ್ ಮಾಡ್ಕೊತ ಹೋಗ್ಬೇಕು. ಭೂಮಿ ಹಂಗ ದಿನಕ್ ದಿನಕ್ ಫಲವತ್ತ, ವರ್ಷಕ್ ವರ್ಷಕ್ ಫಲವತ್ತತೆ ಹಾಕೋತ ಹೋಗಿ ಮುಂದ್ ಖರ್ಚು ಪೂರಾ ಕಡಿಮೆ ಆಕತಿ, ಆದಾಯ ಬೆಳೆ ಹೆಚ್ಚು ಬರ್ತೈತಿ, ಇದರಂತರ ಆದಾಯನೂ ಆಕತಿ.
ಈಗ ಮುಂದ ಏನೈತಿ, ಈಗ ಮಾಡೋ ಖರ್ಚಿನ್ಯಾಗ ಖರ್ಚು ಕಡಿಮೆ ಆಗಿರ್ತೈತಿ, ಇದಕ್ಕೆ ಮೂರ್ ಪಟ್ಟು ಬೆಳೆಯೋರ್ ತಾಕತ್ತಾಗಿರ್ತೈತಿ ನಮ್ಮ ಭೂಮಿ.
ಹೌದು, ಈಗ ಫಸ್ಟಿಗೆ ಒಂದ್ ಸ್ವಲ್ಪ.
ಮುಂದಿನ ಪೀಳಿಗೆಗೆ ನಾವು ಭೂಮಿ ಉಳಿಸೋ ಸಂಬಂಧ ಇದನ್ನ ಮಾಡ್ಕೊತ ಹೋದಂಗ ನಾವು. ಅದ್ರ ಗೊಬ್ಬರ ಬೇಕಾದಲ್ಲಿ ನಮಗ್ ಸಂಪರ್ಕ ಮಾಡ್ರಿ, ನಿಮಗ ಆಲ್ ಇಂಡಿಯಾ ತಲುಪೋ ವ್ಯವಸ್ಥೆ ಮಾಡಿಸ್ತೀವಿ ನಾವು. ಇಷ್ಟು ಹೇಳಿ ಎಲ್ಲ ರೈತರಿಗೆ ನಾವು ನಮಸ್ಕಾರ. ಕೃಷ್ಣ ಅರ್ಪಣ ಮಸ್ತು.